ವಿಡಿಯೋ ಮಾಡಬೇಕು ಅಂತೇಳಿ ಇವನು ಬಂದಿದ್ದಾನೆ. ಬಂದು ನನಗೆ ಹಿಂದಿನಿಂದ ಗುದ್ದಿ ನಿಲ್ಲಿಸಿದ್ದಾನೆ ಇವನು. ಎಲ್ಲಿಗೆ ಹೋಗ್ತಿದ್ಯೋ ನೋಡಿ, ಏನೋ ಹೇಳ್ಕೊಂಡು ಹೋಗ್ತಿದ್ದಾರೆ ಇವರೆಲ್ಲ ಒಟ್ಟಾಗಿಕೊಂಡು. ಇಲ್ಲಿ ನೋಡಿ, ಬಹಳ ಸುಂದರ ರೀತಿಯಲ್ಲಿ ಒಂದು ನಮಸ್ಕಾರ ಮಾಡಿದ ಭಂಗಿ. ಎಲ್ರಿಗೂ ನಮಸ್ಕಾರ ಹಾಗೂ Kumar K C eighty five ನನ್ನ ಚಾನಲ್ಗೆ ಸುಸ್ವಾಗತ. ನಾನೀಗ ನೀಲಾವರ ಗೋಶಾಲೆ ಇಲ್ಲಿಗೆ ಹೋಗ್ತಾ ಇದ್ದೇನೆ. ಇಲ್ಲಿಯ ಒಂದು ದನಗಳ ಸೊಬಗನ್ನು ನೋಡೋಣ. ಇದು ಗೋಶಾಲೆಗೆ ಹೋಗುವಂಥ ದಾರಿ ಕಾಣ್ತಿದ್ರಿ. ಪ್ರಕೃತಿಯ ನಡುವಿನಲ್ಲಿ ಗೋಶಾಲೆ ಮಾಡಿದ್ದಾರೆ. ಇಲ್ಲೆಲ್ಲ ಕಾಣ್ತಿದ್ರಿ ನೀವು. ಸುಂದರವಾದ ಪ್ರಕೃತಿ ನಡುವಿನಲ್ಲಿ ಗೋಗಳೆಲ್ಲ ಇವೆ. ಇಲ್ಲಿ ನೀವು ಕಾಣ್ತಿರ್ಬೋದು, ಕಾಡಿನ ಒಳಗೆ ಸಹ ಗೋಗಳ ಒಂದು ಒಡನಾಟ ಇದೆ. ಸುಂದರವಾದ ಪ್ರಕೃತಿಯ ನಡುವಿನಲ್ಲಿ ಗೋಗಳನ್ನು ನೀವು ಕಾಣ್ಬೋದು. ಅವುಗಳಿಗೆ ಒಂದು ಥರ ಬೇರೆಯೇ ಅನುಭವ ನೀವಿಲ್ಲಿ ಕಾಣ್ತಿದ್ರಿ. ಎಲ್ಲವೂ ಪೆಟ್ಟಾದಂಥ ಗೋವುಗಳು ಇವರೆಲ್ಲ ಇಲ್ಲಿ ಅವುಗಳಿಗೆ ಶುಶ್ರೂಷೆ ನೀಡುತ್ತಾ ಕಾಪಾಡಿಕೊಂಡು ಬಂದದ್ದನ್ನು ನೀವಿಲ್ಲಿ ಕಾಣ್ಬೋದು. ಇದು ಒಂಥರದ ನೈಸರ್ಗಿಕ ನೆಲೆಯ ಮದ್ದಾಗಿರ್ಬೋದು ಅವುಗಳಿಗೆ. ನೀವೆಲ್ಲ ಇಲ್ಲಿ ಕಾಣ್ತಿದ್ರಿ, ನಿಸರ್ಗದಲ್ಲಿ ತಿರುಗಾಡುತ್ತಾ ಅವುಗಳು ಬದುಕ್ತಿದ್ದಾವೆ. ಇದರ ನಡುವೆಯೂ ಒಂದು ಸುಂದರವಾದ ಹುತ್ತ ಸಜ್ಜಾಗಿ ಇಟ್ಟಿದ್ದಾರೆ. ಆ ಹುತ್ತವನ್ನು ಅದಕ್ಕೆ ಸುತ್ತ ಹಂಚಿನ ಕಟ್ಟೆಯನ್ನಿಟ್ಟು ಆ ಹುತ್ತದಲ್ಲಿ ಬೆಳೆದಂತಹ ಒಂದು ಗಿಡ ನೋಡಲು ಬಹಳ ಸುಂದರವಾಗಿದೆ ಸ್ನೇಹಿತರೆ. ಇಲ್ಲಿ ಚಿಂಟರವರವನ ಬೆಳಗಿನ ಕೆಲಸ ಶುರುವಾಗಿದೆ. ಎಲ್ಲಿಗೆ ಹೋಗ್ತಿದ್ಯೋ ನೋಡಿ, ಏನೋ ಹೇಳ್ಕೊಂಡು ಹೋಗ್ತಿದ್ದಾರೆ ಇವರೆಲ್ಲ ಒಟ್ಟಾಗಿಕೊಂಡು. ಮೂರು ಚಿಂಟರ್ನವರು ಒಟ್ಟು ಸೇರಿದ್ದಾರೆ. ಎಲ್ಲಿಗೆ ಹೋಗ್ತಿದ್ರಿ ನೀವು ಇದನ್ನೆಲ್ಲ ಎತ್ಕೊಂಡು?
ಇವನಿಗೆ ಹಿಂದಿ ಬರುತ್ತೆ.
ಓ, ಹಿಂದಿಯೇ? ಹಿಂದಿ ಆತೆ. ಕಿಧರ್ ಜಾರೆ, ಕಾ ಜಾರೆ?
ಆಟ ಆಡ್ತಿರ್ತೀವಿ ನಾವು.
ಹಾ, ಐಸಾ ಕೇಳ್ರೆ ಕೇಳ್ರೆ ಆಟ ಆಡ್ತೀರಾ? ಬೋಲೋ, ಕೇಳ್ತಾ ಆಟ ಆಡ್ತೇವೆ. ಕನ್ನಡಮೆ ಬೋಲೋ, ಆಟ ಆಡ್ತೇವೆ. ನೋಡೋಣ ಇಲ್ಲಿಯ ಗೋಶಾಲೆಯ ಒಂದು ಸುಂದರತೆ ಹಾಗೂ ಅವುಗಳ ಒಂದು ಜೀವನ.
ತುಂಬ ಹೆಸರುವಾಸಿಯಾದಂಥ ಗೋಶಾಲೆ ಇದು, ನೀಲಾವರ ಗೋಶಾಲೆ. ನೀವು ಕಾಣ್ತಿದ್ರೆ ಇಲ್ಲಿ ಬರುವಾಗಲೇ ದಾರಿಯಲ್ಲಿ ಗೋಗಳ ಹಿಂಡು ಹಿಂಡು, ಆಹಾ, ಗೋಗಳ ಕೂಗು ಕೇಳ್ತಿದೆ. ಸ್ನೇಹಿತರೆ, ಸಣ್ಣ ಕರು ಯಾವ ರೀತಿ ಹಾಲು ಕುಡಿಸ್ತಿದ್ದೆ ನೋಡಿ. ಇದೆಲ್ಲ ಗೋಗಳನ್ನು ನೆಟ್ಟಿರುವಂಥ ಕಟ್ಟಡ, ನೀವೆಲ್ಲ ಕಾಣ್ತಿದ್ದೀರಿ. ಅವುಗಳಿಗೆ ಆಹಾರವಾದಂಥ ಹುಲ್ಲು ಇತ್ಯಾದಿ ಇತ್ಯಾದಿ ಅಚ್ಚುಕಟ್ಟಾಗಿ ನಿರ್ಮಿಸಿರುವಂತಹ ಈ ಗೋಶಾಲೆ ಎಲ್ಲವನ್ನು ಸುಸಜ್ಜಿತವಾಗಿ ಮಾಡಿಕೊಂಡು ಬಂದಿರುವಂತಹ ಈ ಗೋಶಾಲೆ ನೀವೆಲ್ಲ ನೋಡ್ತಿದ್ರಿ. ಇಲ್ಲಿ ಗೋಶಾಲೆ ಹಾಗೂ ಇಲ್ಲಿರುವಂಥ ಗೋಗಳು ಹಾಗೂ ಅದಕ್ಕೆ ಪ್ರಕೃತಿ ನಿರ್ಮಿತವಾಗಿ ಬಿಟ್ಟಂಥ ಕೆಲವಾರು ಗೋವುಗಳು. ಯಾಕಂತೇಳಿದರೆ ಇಲ್ಲಿ ಅವಘಡಕ್ಕೆ ತುತ್ತಾದಂಥ ಗೋವುಗಳ ಆರೈಕೆ ಇದೆಲ್ಲ ಮಾಡ್ತಿದ್ದಾರೆ. ಅದನ್ನು ನೋಡಲಿಕ್ಕೆ ಆಯಾಯ ಜನರೇ ಇಲ್ಲಿದ್ದಾರೆ. ಯಾಕಂತೇಳಿದರೆ ನಾನು ಇಲ್ಲಿ ನೋಡಿದ ಹಾಗೆ ಸುಂದರವಾದಂಥ ವ್ಯವಸ್ಥೆ ಇಲ್ಲಿ ನಡೀತಿದೆ. ಈ ಗೋವುಗಳ ನಡುವೆಯೂ ಒಂದು ಕುದುರೆ ಇದೆ. ಸುಂದರವಾದಂಥ ಬಿಳಿ ಬಣ್ಣದ ಕುದುರೆ, ಅದು ಏಕಾಂತದಿಂದ ಕಾಯ್ತಾ ಇದೆ. ಇಲ್ಲಿ ನೋಡಿ, ಬಹಳ ಸುಂದರ ರೀತಿಯಲ್ಲಿ ಒಂದು ನಮಸ್ಕಾರ ಮಾಡಿದ ಭಂಗಿ. ವಿಡಿಯೋ ಮಾಡಬೇಕು ಅಂತೇಳಿ ಇವನು ಬಂದಿದ್ದಾನೆ. ಬಂದು ನನಗೆ ಹಿಂದಿನಿಂದ ಗುದ್ದಿ ನಿಲ್ಲಿಸಿದ್ದಾನೆ ಇವನು. ಏನು ಮಾಡ್ತೀಯ ಇಲ್ಲಿ? ಹಾಂ, ಗುದ್ದಿ ನಿಲ್ಲಿಸಿದ್ದಾನೆ. ನಾನು ಮಾತಾಡ್ತಿದ್ದ ಹಾಗೆ ಹಿಂದಿನಿಂದ ಬಂದು ನನಗೆ ಗುದ್ದಿ ನಿಲ್ಲಿಸಿದ್ದಾನೆ. ಹ್ಞೂ ಅಲ್ವೇನಾ? ಸುಂದರವಾದ ಕಲರಿನ ಈ ಬಣ್ಣ ಹೊಂದಿದಂಥ ಈ ಹಸು, ಹಸುವಿನ ಮರಿ ಇದು, ಕರು ಆಕಳು ಅಂತೇಳಿ. ಅದಕ್ಕೂ ಪ್ರೀತಿ ಬೇಕು ಅಷ್ಟೇ. ಇದಕ್ಕೆ ಅನ್ನೋದು ಗೋಗಳು ಎಷ್ಟು ಅಮಾಯಕ, ಹಾಗೆ ಎಷ್ಟು ಪ್ರೀತಿ ತೋರಿಸ್ತವೆ ಅಂತೇಳಿ. ಅದಕ್ಕಾಗಿಯೇ ನಾವು ಗೋಗಳನ್ನು ಪೂಜಿಸ್ತೇ ಇರೋದು. ಅವುಗಳಿಗೆ ಸ್ವಲ್ಪ ಪ್ರೀತಿ ತೋರಿಸಿದ್ರೆ ಸಾಕು, ಬಂದು ನಮ್ಮನ್ನು ಹರಿಸ್ತವೆ. ಹಾಗೇನೆ ಇಲ್ಲಿ ಹಿಂದ್ಗಡೆ ಒಬ್ಬ ಬರ್ತಾ ಇದ್ದಾನೆ ದಾಂಡಿಗ, ಗೊತ್ತಿಲ್ಲ ಯಾವ ರೀತಿಯಲ್ಲಿ ಬಂದು ಗುದ್ದು ಬಿಡ್ತಾನೆ ಏನು ಕತೆ ಅಂತೇಳಿ. ಆದರೆ ಅವನ ಪಾಡಿಗಿದ್ದಾನೆ ಅವ, ಇವನು ನನ್ನೊಟ್ಟಿಗಿದ್ದಾನೆ ಶಾಲೆ ಮಾಡ್ತಾ. ಇದು ನೋಡಿ, ಶಾಲೆ ತುಕ್ರ ಇವ. ಇವನಂತೂ ಭಾಳ ಕರಿತಾ ಕರಿತಾ ಹೋಗ್ತಿದ್ದಾನೆ ನನ್ನ ಹಿಂದಿಂದ. ಇವನು ಇಲ್ಲಿ ಅಸಹಾಯಕನಾಗಿ ನಿಂತಿದ್ದಾನೆ. ಇಲ್ಲಿ ನೋಡೋಣ, ಇದೇ ಇಲ್ಲಿಯ ಮಮತೆ ಹಾಗೂ ಸುಂದರತೆ.
ಪರಮಪೂಜ್ಯ ಶ್ರೀ ಶ್ರೀ ವಿಶ್ವೇಶ್ವರ ತೀರ್ಥ ಶ್ರೀ ಪಾದಂಗಳವರ ಪಂಚಮ ಪರ್ಯಾಯದ ಸವಿನೆನಪಿಗಾಗಿ ಕಟ್ಟಿಸಿದಂಥ ಕಾಮಧೇನು ಗೋಶಾಲೆ ಇದು. ಇದು ಕಾಮಧೇನು ಗೋಶಾಲೆಯ ಭಾಗ ಎರಡನೇ ಕಟ್ಟಡ. ನೋಡಿ, ಇಲ್ಲಿ ನೀವು ಕಾಣ್ಬೋದು, ಎಲ್ಲ ದನಗಳನ್ನು ಕೊಟ್ಟಿಯಲ್ಲಿ ಇಟ್ಟಿದ್ದಾರೆ. ಎಷ್ಟೋ ಸಾವಿರಾರು ದನಗಳಿರ್ಬೋದು ಇಲ್ಲಿ. ಎಲ್ಲವನ್ನು ಕಾಯ್ದುಕೊಂಡು ಬರುವುದು ಅಷ್ಟು ಸುಲಭದ ಕೆಲಸ ಅಲ್ಲ. ಹಾಗಾಗಿ ಇದು ಪ್ರಸಿದ್ಧಿ ನೀಲಾವರ ಗೋಶಾಲೆ ಎಂಬುದಾಗಿ. ಎಲ್ಲಿ ನೋಡಿದ್ರಲ್ಲಿ ಗೋಗಳು ಇಲ್ಲಿ ಕಾಣ್ತಿದ್ರೆ, ಅದರೊಂದಿಗೆ ಆಡುಗಳು. ಇಲ್ಲಿಂದ ಮುಂದಕ್ಕೆ ಹೋದರೆ ಸಿಗುವುದೇ ಸುಂದರವಾದಂಥ ದೇವಸ್ಥಾನದ. ಇಲ್ಲಿ ನೀವು ಕಾಣ್ತಿದ್ರಿ ಸುಂದರವಾದಂಥ ಕೆರೆಯ ನಡುವೆ ಒಂದು ದೇವಸ್ಥಾನ ತೋರ್ತಿದೆ. ನೋಡೋಣ ಏನಂತೇಳಿ. ಸುಂದರತೆ ಈ ಜಾಗ. ಎಲ್ಲಿ ನೋಡಿದ್ರಲ್ಲಿ ಗೋವುಗಳು, ಅದರ ನಡುವೆ ಇರುವಂತಹ ಈ ಒಂದು ದೇವಸ್ಥಾನ. ಸುಂದರವಾದಂಥ ಒಂದು ದೃಶ್ಯವನ್ನು ನೋಡೋಣ. ಕೆರೆಯ ನಡುವಿನಲ್ಲಿರುವಂತಹ ಈ ಒಂದು ದೇವಸ್ಥಾನ ಬಹಳ ಸುಂದರವಾದ ದೇವಸ್ಥಾನ. ಇಲ್ಲಿ ನೀವು ಕಾಣ್ತಿದ್ರಿ. ಅದೇ ರೀತಿ ಕೆರೆಗೆ ಒಂದು ಸುತ್ತು ಹೊಡೆಯೋಣ. ಬಹಳಷ್ಟು ಸುಂದರವಾಗಿ ಮಾಡಿದಂಥ ಈ ದೇವಸ್ಥಾನ ಇಲ್ಲಿ ನೀವು ಕಾಣ್ತಿದ್ರೆ ಕೆರೆಯ ನಡುವಿನಲ್ಲಿ ದ್ವೀಪದಂತೆ ನಿರ್ಮಾಣಗೊಂಡಂಥ ಈ ದೇವಸ್ಥಾನ ಸುತ್ತಮುತ್ತಲೂ ಮರದಿಂದಲೇ ತಯಾರು ಮಾಡಿದ್ದಾರೆ. ಎಲ್ಲವೂ ಸುಸಜ್ಜಿತವಾದಂಥ ದೇವಸ್ಥಾನ. ಎಲ್ಲಿ ನೋಡಿದರೂ ಮರದ ಪಿಲ್ಲರ್ಗಳು, ಜಂತಿಗಳು ಇವೆಲ್ಲವೂ ನೀವು ಕಾಣ್ಬೋದು. ಎಲ್ಲದಕ್ಕಿಂತ ಮಿಗಿಲಾಗಿ ಇಲ್ಲಿಗಾಗಲೇ ಭಕ್ತಾದಿಗಳು ಬರಲಿಕ್ಕೆ ಶುರುವಾಗಿದ್ದಾರೆ, ಬರ್ತಾ ಇದ್ದಾರೆ. ಇಲ್ಲಿಯ ಸುಂದರತೆ ಇದೆಲ್ಲವೂ ನೋಡುವಂಥದ್ದೇ ಸ್ನೇಹಿತರೆ. ಕೆರೆಯ ಸುತ್ತಲಿನ ಈ ದೃಶ್ಯ ಬಹಳಷ್ಟು ಸುಂದರತೆಯಿಂದ ಕೂಡಿದೆ. ಇಲ್ಲಿ ಕಾಣ್ತಿದ್ರೆ ನೋಡಿದ್ರಲ್ಲ ಸ್ನೇಹಿತರೆ, ಸುಂದರವಾದಂಥ ನೀಲಾವರದ ಗೋಶಾಲೆ ಹಾಗೂ ಕೆರೆಯ ನಡುವಿನಲ್ಲಿ ಇರುವಂತಹ ಈ ದೇವಸ್ಥಾನ ಬಹಳಷ್ಟು ಅಚ್ಚುಕಟ್ಟಾಗಿದೆ. ನೀವೆಲ್ಲ ಬನ್ನಿ, ನೀಲಾವರ ಗೋಶಾಲೆ ಹಾಗೂ ಇಲ್ಲಿಯ ಸುಂದರವಾದ ದೇವಸ್ಥಾನವನ್ನು ನೋಡಿ ಅಂತ ಹೇಳಿಕೊಳ್ಳುತ್ತಾ ಇಂದಿನ ವಿಡಿಯೋವನ್ನು ಮುಗಿಸ್ತಿದ್ದೇನೆ. ಎಲ್ರಿಗೂ ಶುಭವಾಗಲಿ. ಬಾಯ್.